ಯುವನ ಜೊತೆ ಮತ್ತೆ ಕಾಣಿಸ್ಕೊಂಡ್ರು ಸಪ್ತಮಿ. ಪಾಪ್ಕಾರ್ನ್ ಮಂಕಿ ಟೈಗರ್ ಮೂಲಕ ಬಣ್ಣ ಹಚ್ಚಿದವರು sapthami gowda. ನಂತರ ಕಾಂತಾರ ಬಂತು ನೋಡಿ ಸಪ್ತಮಿ ಸಾಗರದಾಚೆಗೂ ಫೇಮಸ್ ಆದ್ರು. ಯುವ ಸಿನಿಮಾದಲ್ಲಿ ಈಕೆಯೇ ಹೀರೋಯಿನ್ ಅಂದಾಗ ನಿಜಕ್ಕೂ ಎಲ್ಲರೂ ಆಶ್ಚರ್ಯಪಟ್ಟಿದ್ರು. ಸಾಮಾನ್ಯಕ್ಕೆ ದೊಡ್ಡಮನೆ ಮಕ್ಕಳು ಚಿತ್ರರಂಗಕ್ಕೆ ಬಂದಾಗ ಹೊಸ ಮುಖವನ್ನ ತಂದು ನಾಯಕಿಯನ್ನಾಗಿ ಪರಿಚಯಿಸೋದು ಹಿಂದಿನಿಂದ ಬೆಳೆದು ಬಂದ ಪರಿಪಾಠ. ಈ ಸಲ ಮಾತ್ರ ಅದಾಗಲೇ ಇಂಟ್ರೊಡ್ಯೂಸ್ ಆಗಿರೋ ಹುಡುಗಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದಾರಲ್ಲ ಎನ್ನುವ ಪ್ರಶ್ನೆ ಎದ್ದಿತ್ತು. ಹೊಂಬಾಳೆ ಫಿಲ್ಮ್ನಿಂದಲೇ ಯುವ ನಿರ್ಮಾಣಗೊಂಡಿದ್ದರಿಂದ ಗೆಲುವಿನ ನಂಟು ಬಿಟ್ಟು ಹೋಗಬಾರದು ಅಂತ ಸಪ್ತಮಿಗೆ ಮತ್ತೊಂದು ಅವಕಾಶ ನೀಡಿರ್ಬಹುದು ಅಂದ್ಕೊಂಡು ಸುಮ್ಮನಾಗಿದ್ರು. ವಿಚಾರ ಅದಲ್ಲ, ಯುವ ಸಿನಿಮಾದಂತಹ ಹೈ ಎಕ್ಸ್ಪೆಕ್ಟೇಷನ್ ಸಿನಿಮಾ ರಿಲೀಸ್ ಆದ ಹೊತ್ತಲ್ಲಿ ಸಪ್ತಮಿ ಪ್ರಚಾರಕ್ಕೆ ಬರಲಿಲ್ಲ. ಹೊಸಪೇಟೆಯಲ್ಲಿ ಅಷ್ಟೊಂದು ಅದ್ದೂರಿಯಾಗಿ ಟ್ರೇಲರ್ ರಿಲೀಸ್ ಇವೆಂಟ್ ನಡೆದಿತ್ತು. ಅಲ್ಲಿಯೂ ಸಪ್ತಮಿ ಪತ್ತೆನೆ ಇರಲಿಲ್ಲ. ವಿಡಿಯೋ ಬೈಟ್ಸ್ ಕಳಿಸಿ ಕೈ ನೋವು ಕಾಲ್ ನೋವು ಅಂತ ನೆಪ ಹೇಳಿ ಸುಮ್ನಾಗ್ಬಿಟ್ಟಿದ್ರು. ಅದಾದ ನಂತರ ಕೂಡ ಈ ಹುಡುಗಿ ಎಲ್ಲೂ ಗೋಚರಿಸಲೇ ಇಲ್ಲ. ಸಾಮಾನ್ಯಕ್ಕೆ ಸಿನಿಮಾ ಪ್ರಚಾರದಿಂದ ಯಾರಾದ್ರೂ ದೂರ ಉಳಿದ್ರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನೂರೆಂಟು ಪುಕಾರುಗಳೇಳುತ್ತವೆ. ಸಿನಿಮಾ ತಂಡದ ಜೊತೆಗೆ ಕಲಾವಿದರ ಸಂಬಂಧವೇನೋ ಹಳಸ್ಕೊಂಡಿರ್ಬೇಕು ಅಂತಾನೆ ಎಲ್ಲರೂ ಭಾವಿಸ್ತಾರೆ. ಇಲ್ಲಿ ಸಪ್ತಮಿ ಮತ್ತು ಯುವ ವಿಚಾರದಲ್ಲಿ ಏನಾಗಿದೆ, ಯಾಕೆ ಸಪ್ತಮಿ ಎಲ್ಲೂ ಕಾಣಿಸ್ಕೊಳ್ತಿಲ್ಲ ಅಂತ ಪ್ರಶ್ನಿಸುವ ಹೊತ್ತಿಗೆ ಮೇಡಮ್ಮು ಮೊನ್ನೆ ದಿನ ಯುವ ಸಿನಿಮಾದ ಯಶಸ್ವಿ ಗೋಷ್ಠಿಯಲ್ಲಿ ಹಾಜರಾಗಿ ಎಲ್ಲರನ್ನೂ ಸಿಕ್ಕಾಪಟ್ಟೆ ಆಶ್ಚರ್ಯಕ್ಕೆ ದೂಡಿದ್ದಾರೆ. ಈ ಮೂಲಕ ಯುವ ಮತ್ತು ಸಪ್ತಮಿ ಜೋಡಿ ಆದಷ್ಟು ಬೇಗ ಮತ್ತೊಮ್ಮೆ ಸುದ್ದಿಗೆ ಬರೋದು ಗ್ಯಾರಂಟಿ.